ನಾಯಕನಹಟ್ಟಿ ಹೋಬಳಿಯ ಜನರು ಮೊಹರಂ ಹಬ್ಬದ ಸರ್ವಧರ್ಮೀಯರು ಸೌಹಾರ್ದತೆಯಿಂದ ಆಚರಿಸಬೇಕು ಎಂದು ಪಿಎಸ್ಐ ದೇವರಾಜ್ ಹೇಳಿದ್ದಾರೆ. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಮೊಹರಂ ಹಬ್ಬದ ಶಾಂತಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಹಿಂದೂ ಮುಸ್ಲಿಂ ಸೌಹಾರ್ದಕ್ಕೆ ಹೆಸರುವಾಸಿಯಾಗಿರುವ ಮೊಹರಂ ಹಬ್ಬವನ್ನ ಎಲ್ಲರೂ ಶಾಂತಿಯುತವಾಗಿ ಆಚರಿಸಬೇಕು. ಹೋಬಳಿಯ ಪ್ರತಿ ಗ್ರಾಮಗಳಲ್ಲಿ ಮೊಹರಂ ಹಬ್ಬವನ್ನ ಆಚರಣೆ ಮಾಡುವುದು ವಾಡಿಕೆ. ಮೊಹರಂ ಹಬ್ಬದಲ್ಲಿ ಚಿಕ್ಕ ಕೆಂಡೋತ್ಸವ ಮತ್ತು ದೊಡ್ಡ ಕೆಂಡೋತ್ಸವ ದಿನ ಗ್ರಾಮದ ಹಿರಿಯರು ಜವಾಬ್ದಾರಿ ವಹಿಸಿ ಧಾರ್ಮಿಕ ಆಚರಣೆಗೆ ಯಾವುದೇ ಧಕ್ಕೆ ಬಾರದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು. ಇನ್ನು ಕೆಂಡೋತ್ಸವ ವೇಳೆ ಚಿಕ್ಕ ಮಕ್ಕಳು ಯಾರೂ ಸಹ ಹತ್ತಿರ ಬಿಟ್ಟುಕೊಳ್ಳದಂತೆ, ಮದ್ಯಪಾನ ಸೇವಿಸಿದವರನ್ನ ದೂರವಿರಿಸಿ ಸರ್ವಧರ್ಮೀಯರು ಸಂಭ್ರಮ ಸಡಗರದಿಂದ ಹಬ್ಬವನ್ನ ಆಚರಣೆ ಮಾಡಬೇಕು. ಇನ್ನು ಪ್ರತಿ ಗ್ರಾಮದ ಮುಖಂಡರು ಪೀರ್ಗಳನ್ನ ದಫನ ಮಾಡುವಾಗ ನಿಮ್ಮ ಮಾರ್ಗಗಳನ್ನ ನಮಗೆ ತಿಳಿಸಿ ತಂಟೆ ತಕರಾರು ಮಾಡದೆ ಹಬ್ಬ ಆಚರಿಸಬೇಕು ಎಂದರು.
ಧಾರ್ಮಿಕ ಆಚರಣೆ ಇರ್ತಾವೆ, ಇಲ್ಲ ಅಂತಲ್ಲ. ಹಂಗಂತೇಳಿ ಈ ಈ ಏಬಲ್ ಇಲ್ಲದೆ ಇರೋರು ಅವರೆಲ್ಲ ದೊಡ್ಡ ಕೆಂಡ ಹಾಯಕ್ಕೆ ಹೋಗೋದು, ಅಲ್ಲೇನಾದರೂ ಅವ್ರಿಗೆ ಅವಘಡ ಆಗೋದು ಅಂಥದ್ದು ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ಸಾಧ್ಯವಾದಷ್ಟು ಸಣ್ಣ ಮಕ್ಕಳನ್ನ ಇದರಿಂದ ದೂರ ಇಡಿ. ದೊಡ್ಡವ್ರು ಏನಾದರೂ ಇತ್ತು ಅಂದರೆ ಅದು ದೊಡ್ಡ ಕೆಂಡ ಭಾಳ ದೊಡ್ಡದಾಗಿ ಹಾಕಿರಲ್ಲ ಅನ್ಕೋತೀನಿ, ಒಂದೆರಡು ಹೆಜ್ಜೆಗೆ ಏನಾದ್ರು ಹಾಕ್ಬೋದಲ್ಲ.
ಅಲ್ಲೇ ಇರ್ತೇನೆ ಸರ್.
ಭಾಳ ಭಾಳ ದೊಡ್ಡದಿದ್ರೆ ಭಾಳಷ್ಟು ಸೇಫ್ಟಿ ಮೆಷರ್ಸ್. ಅದೇ ಜೋರಾಗಿ ಓಡೋಗ್ತಿರ್ತಾನೆ, ಓಡೋಗಂಥ ಸಂದರ್ಭದಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿ ಮತ್ತೆ ಅದರಲ್ಲೇ ಬಿದ್ದು ಮತ್ತೊಂದು ಮಗದೊಂದು ಆಗ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಸೂಕ್ತ ಎಚ್ಚರಿಕೆ ಕ್ರಮ ಏನೈತೆ, ಮುಂಜಾಗ್ರತೆ ಕ್ರಮ, ಇನ್ ಕೇಸ್ ಬಿದ್ದರೆ ಫಸ್ಟ್ ಏಡ್ ಏನು ಮಾಡ್ಬೋದು ಅವ್ರಿಗೆ, ಅವ್ರನ್ನ ಇಮಿಡಿಯೇಟ್ ಹೆಂಗೆ ಹಾಸ್ಪಿಟ್ಲಿಗೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಕ್ಲೀನಾಗಿ. ಹಂಗೇನಾದರೂ ಎಮರ್ಜೆನ್ಸಿ ಇತ್ತು ಅಂದರೆ, ದೊಡ್ಡ ಕೆಂಡ ಇದ್ದು ಜಾಸ್ತಿ ಜನ ಇತ್ತು ಅಂದರೆ ಇಲ್ಲೇ ಒನ್ ಒನ್ ಟೂಗೋ ಅಥವಾ ಹಾಸ್ಪಿಟಲ್ ಇವ್ರಿಗೋ ಹೇಳಿ ಸಾಧ್ಯವಾದಷ್ಟು ಯಾರನ್ನಾದ್ರೂ ಒಬ್ಬರನ್ನ ಕೈ.
ಇದೇ ಸಂದರ್ಭದಲ್ಲಿ ಪಿಎಸ್ಐ ಶಿವಕುಮಾರ್, ಎಎಸ್ಐ ತಿಪ್ಪೇಸ್ವಾಮಿ, ಹೋಬಳಿಯ ಮುಖಂಡರಾದ ಚಿನ್ನಯ್ಯ, ರೇಕಲಗೆರೆ ಬಗರ್ ಹುಕುಂ ಕಮಿಟಿ ಸದಸ್ಯ ಬೋರನಾಯ್ಕ, ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮಾಜಿ ಅಧ್ಯಕ್ಷ ಡಾಕ್ಟರ್ ಕಾಟಲಿಂಗಯ್ಯ, ಸದಸ್ಯ ಸಿದ್ದಪ್ಪ, ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯ ಮಾಜಿ ಅಧ್ಯಕ್ಷ ಮುತ್ತಯ್ಯ, ಗೌಡ್ರು ಬೋರಯ್ಯ, ನಿಂಗರಾಜ್, ರೇಡಿಯೋ ಸಣ್ಣ ಬೋರಯ್ಯ, ಮಂಜುನಾಥ್, ಪೊಲೀಸ್ ಪೇದೆಗಳಾದ ಭಾಷಾ, ಅಣ್ಣಪ್ಪ ನಾಯ್ಕ, ರುದ್ರಮುನಿ, ಸತೀಶ್, ಅಶ್ವಥ್, ರಾಮಕೃಷ್ಣ, ಮಹಿಳಾ ಪೇದೆ ಭಾಗ್ಯಮ್ಮ ಇದ್ರು.